ಬೆಳೆಹಾನಿ ಪರಿಹಾರಕ್ಕೆ ಆಗ್ರಹಿಸಿ ವೀರ ಕನ್ನಡಿಗರ ಸೇನೆ ಪ್ರತಿಭಟನೆ. ಕಲಬುರಗಿ ಜಿಲ್ಲೆಯಲ್ಲಿ ಅಕಾಲಿಕ ಮಳೆಯಿಂದಾಗಿ ಅತಿವೃಷ್ಟಿಯ ಹಾನಿ ಸಂಭವಿಸಿದ್ದು, ಸಂಕಷ್ಟಕ್ಕೆ ಸಿಲುಕಿರುವ ರೈತರಿಗೆ ಸೂಕ್ತ ಪರಿಹಾರ ನೀಡುವಂತೆ ವೀರ ಕನ್ನಡಿಗರ ಸೇನೆ ಪ್ರತಿಭಟನೆಯ ಮೂಲಕ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದೆ. ಬಿತ್ತನೆ ಮಾಡಿದ ಬೆಳೆಗಳಾದ ಹೆಸರು, ಉದ್ದು, ಸಜ್ಜೆ, ತೊಗರಿ ಅತಿವೃಷ್ಟಿಯಿಂದ ಕೊಳೆತು ಹೋಗಿವೆ. ಸಾಲ ಸೂಲ ಮಾಡಿ ಬಿತ್ತನೆ ಮಾಡಿರುವ ರೈತರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇವರ ನೆರವಿಗೆ ಸರ್ಕಾರ ಮುಂದಾಗಬೇಕೆಂದು ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಅಮೃತ್ ಸಿ ಪಾಟೀಲ್ ಸಿರಸನೂರು ಅವರು ಒತ್ತಾಯಿಸಿದ್ದಾರೆ. ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ಹಾನಿಯಾದ ಬೆಳೆಗಳ ಸಮೀಕ್ಷೆ ಕೈಗೊಂಡು ಪ್ರತಿ ಎಕರೆ ಬೆಳೆ ಹಾನಿಗೆ ಇಪ್ಪತ್ತು ಸಾವಿರ ರೂಪಾಯಿ ಪರಿಹಾರ ಘೋಷಣೆ ಮಾಡುವುದು ಸೇರಿದಂತೆ ಪ್ರಮುಖ ಬೇಡಿಕೆಯ ಮನವಿ ಪತ್ರವನ್ನು ಜಿಲ್ಲಾಡಳಿತದ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸೇನೆಯ ಪ್ರಮುಖರಾದ ರವಿ ಒಂಟಿ, ವಿಠಲ್ ಕುಸಾಳೆ, ಉಮೇಶ ಸಿಂಗೆ, ಸೋಮಶೇಖರ್ ಗಡಿ
ಇಂದು ವೀರ ಕನ್ನಡಿಗರ ಸೇನೆ ನೇತೃತ್ವದಲ್ಲಿ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ, ತಾಲೂಕ್ ಸಮಿತಿ ಮತ್ತು ವಿವಿಧ ರೈತರ ಮುಖಂಡರ ಎಲ್ಲಾ ಗೆಳೆಯರ ಬಳಗದ ಇವತ್ತು ನೇತೃತ್ವದಲ್ಲಿ ಮಾನ್ಯ ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಬಹುದೊಡ್ಡ ಒಂದು ಪ್ರತಿಭಟನೆ ಮಾಡುವ ಮುಖಾಂತರ ಮಾನ್ಯ ಕೃಷಿ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ. ನಾವು ಮನವಿ ಸಲ್ಲಿಸ್ತಕ್ಕಂಥ ಉದ್ದೇಶವೇನೆಂದರೆ, ಆ ರಾಜ್ಯದಲ್ಲಿ ಅದರಲ್ಲೂ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಮಳೆಯಾಗಿದ್ದು, ಈ ಅತಿವೃಷ್ಟಿ ಮಳೆಯಿಂದ ರಾಜ್ಯದ ರೈತರು, ವಿಶೇಷವಾಗಿ ನಮ್ಮ ಕಲಬುರಗಿ ಜಿಲ್ಲೆ ರೈತರು ಇವತ್ತಿನದ ಅತಿವೃಷ್ಟಿ ಮಳೆಯಿಂದ ಮುಂಗಾರು ಬೆಳೆಗಳಾದಂತ ತೊಗರಿ, ಉದ್ದು, ಹೆಸರು, ಆ ಮತ್ತೆ ಎಳ್ಳು, ಸೂರ್ಯಪಾನ ಇನ್ನಿತರ ಬೆಳೆಗಳೇನದ ಸಂಪೂರ್ಣವಾಗಿ ಮಳೆ ಮಳೆ ನೀರಿಂದ ಆವರಿಸಿಕೊಂಡು ಇವತ್ತು ಕೊಳೆತೋಗಿವೆ ಬೆಳೆ. ದಯಮಾಡಿ ರೈತರೇನದ ಇವತ್ತ ಸಾಲ ಸೂಲ ಮಾಡಿ ಬೀಜ ಬೀಜ ಮತ್ತು ಗೊಬ್ಬರ ಹಾಕಿದಂತ ಪರಿಸ್ಥಿತಿ ರೈತರು ಇವತ್ತೇನದ ಅದನ್ನ ಮುಟ್ಟಿಸ್ತಕ್ಕಂತ ಪರಿಸ್ಥಿತಿಯಲ್ಲಿ ಇಲ್ಲ. ಹಾಗಾಗಿ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಕೃಷಿ ಸಚಿವರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಈ ರೈತರಿಗೆ ಏನದ ಬೆಳೆ ಏನ್ ಇವತ್ತು ಹಾನಿ ಒಳದಂತ ರೈತರಿಗೆ ಪ್ರತಿ ಎಕರೆಗೆ ಇಪ್ಪತ್ತು ಸಾವಿರ ರೂಪಾಯಿ ಪರಿಹಾರಧನ ನೀಡಿ ಅವರ ಬೆನ್ನಿಗೆ ಬೆಳಕಾಗಿ ನಿಲ್ಬೇಕು ಅಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೃಷಿ ಸಚಿವರು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಸರ್, ಅಮೃತ್ ಪಾಟೀಲ್ ಸಿರ್ನೂರ್, ರಾಜ್ಯಾಧ್ಯಕ್ಷರು, ವೀರ ಕನ್ನಡಿಗ ಸೇನೆ.
ನಿಂಗದಹಳ್ಳಿ, ಗೋಪಾಲರಾವ್, ಸಚಿನ್ ಕುಮಾರ್, ಎಂಎಸ್ ಪಾಟೀಲ್, ಹನುಮಂತ್ ಇಂಜಿಹಳ್ಳಿ, ಅಶೋಕ್ ಬಿರ್ನಳ್ಳಿ, ವಿಠಲ್ ಇಂಜನಹಳ್ಳಿ, ಮಲ್ಲಿಕಾರ್ಜುನ್ ಮಠ್, ಶಿವಾನಂದ ಚಿಕ್ಕ ಜಿಕ್ಕಾಣಿ, ಪ್ರಶಾಂತ್ ಬಾಚನಹಳ್ಳಿ, ಅಣವೀರ್ ಬಿರಾದರ್, ಸುಧೀರ್ ನವನಹಳ್ಳಿ, ಮಹಾಂತಗೌಡ ಹೂಗಾರ್, ಮಂಜುನಾಥ್ ಲಕ್ಷ್ಮೀಕಾಂತ್, ಸಿಮನ್ ರಾಜ್, ಹನುಮಂತ್ ಭಜಂತ್ರಿ, ಉದಯ್ ಕುಮಾರ್, ಅರಶ್ರವಣಕುಮಾರ್, ಮಲ್ಲಿನಾಥ್ ಸೋಮ ಬಾಗಮ್ಮ, ಆರಿಫ್, ರಜನಿಕಾಂತ್, ಅಶೋಕ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Chandrashekhar Chittapur, C nine Kannada, Kalaburagi.